ಸೂಸೈಡ್ ಮಾಡ್ಕೊಳ್ಳೋನಿಗೆ best spot. ಓ train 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 city city ಒಳಗಡೆಯಿಂದ ಹುಡುಗಿರ್ ನೋಡ್ಕೊಂಡು ಹೋಗೋಣ ಆರಾಮಾಗಿ. ಸುಮ್ಮನೆ ಔಟರ್ ರಿಂಗ್ ರೋಡಲ್ಲಿ ಹೋದ್ರೆ. ಸೊ ಗೈಸ್, ಯಾರು ವಾಟರ್ಲಿ ಸ್ಕೇಟಿಂಗ್ ಮಾಡೋದು ನೋಡಿದ್ಯಾ? ನೋಡಿದಿ ಮಗ? ತೊಳು ಹಿಂದ್ಗಡೆಯಿಂದ ನನ್ನ.
ಹೌದಾ?
ತೊಳು ತೊಳು ಇಲ್ಲ.
ಜಾಂಪ್ಯಾ ಜಾಂಪ್ಯಾ ಓಯ್ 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 ಓಯ್.
ವಾ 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 ವಾ.
ಓಕೆ ಡನ್.
ಇದಕ್ಕೆ ಹಿಂಗೆ ಅಂತೀವಿ, ಜೋಗ್ ಫಾಲ್ಸ್ಗೆ ಏನಾರು ಹೋಗಿ ನಿಂತ್ಕೊಂಡು ನೋಡ್ಬಿಟ್ರೆ ಏನು ಕಥ.
ನೀರು ಬಿಟ್ಟಿರ್ತಾರಲ್ಲ, ಆ ಟೈಮಲ್ಲಿ ಬಂದು ಆರ್ಬಿಟ್ರೆ ಮುಗ್ದೋಯ್ತು.
ಈಗ ನಾವು ಯಾವ ಜಾಗದಲ್ಲಿ ಇದೀವಿ ಹೇಳು?
ಇದೇ ಜಾಗ.
ಇದು ಎಡಮುರಿ ಬಲ್ಮುರಿಯಾ? ಆಮೇಲೆ ಸಿಟಿ ಒಳಗಡೆ ಬರೋಕೆ ಇದೊಂದು ಬೇಜಾರು, ಹೆವಿ ಸಿಗ್ನಲ್. ಇಲ್ಲಿ ಇಲ್ಲಿ ಕೋಳಿ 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 ಒದ್ರುತ್ತದ, ಇಲ್ಲಿ ಕೋಳಿ ಒದ್ರುತ್ತದ, ಇಲ್ಲಿ ಮಗ ತೋರ್ಸಿಲ್ಲಿ. ಬಾಡಿಲಿ ಒಂಚೂರು ಚರ್ಬಿ ಇಲ್ಲ ಇವನಿಗೆ. ಎಡಮುರಿಗೆ ಹೋಗಿದ್ದು ಬಂದು ಈ ಜೋಡಿ ಮಬ್ಬ. ಸೊ ಗೈಸ್, ಈಗ ವೇಣುಗೋಪಾಲ್ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ವಿ, K R S back water. Towel ಕೊಡು, ಟವಲ್ ಕೊಡಿಲಿ,
ಅದು ಲೈವ್ ಫೇಸ್ ತೋರ್ಸಕ್ಕಾಗಲ್ಲ, ಲೈವ್ ತೋರ್ಸಕ್ಕಾಗಲ್ಲ, ಸುಮ್ಮನೆ ನಾನು ಫೇಸ್ ನೋಡ
ಟವಲ್ ಟವಲ್ ಕೊಡಿಲಿ, ಟವಲ್ ಕೊಡು. ಮಾ ನಿಂತ್ಕೊಡ್ತೀಯಾ? ಟವಲು ಟವಲ್ ಕೊಡು.
ಮನೆಯವ್ರು ಹೇಳ್ತಾರೆ ನೋಡಿ ಮಾಡಿ ಸ್ನೇಹ ಮಾಡಿ, ನೋಡಿ ಮಾಡಿ ಸ್ನೇಹ
ಹ್ಞೂ ಹ್ಞೂ ಏನಿನ್ನ
ನೋಡಿ ಮಾಡಿ.
ಮಾಡಿ ಅಂತ.
ಇನ್ನೇನು ರೇಪ್ ಮಾಡಿದ್ರ ನಾವು ನಾವು ರೇಪ್ ಮಾಡುವ? ಏ ಇಲ್ಲ.
ಎಲ್ಲ ನೀವು ಕಟ್ಟಿದ ಹೆಸರು, ಎಲ್ಲ ನೀವು ಕೊಟ್ಟ ಆಸ್ತಿ, ಎಲ್ಲ ನೀವು ಕೊಟ್ಟಂಥ ಕರುಣೆ.
ಈ ಕೈ ಕರ್ನಾಟಕದ ಆಸ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಎದ್ದು ಬಂದಿದ್ದು ಚರಿತ್ರೆ ಚರಿತ್ರೆ.
ಆಯಂ ಆಯಂ ಸಾಂಗ್ವಿಯ.
ಯಾರಾದ್ರೂ ತಪ್ಪು ಮಾಡಿದ್ ಕಂಡ್ರೆ ಶಿಕ್ಷೆ ಕೊಡಂತ ಗಂಡಸು ಕಣ ನಾನು.
ಏಯ್ ಡೌಟ್ ರಾಜ, ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ. ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರಶು ಕನ್ನಡಿಗ. ಇವತ್ತು ನಮ್ಮ ಪ್ರಯಾಣ ಬಂದು ಎಡಮುರಿ ಬಲ್ಮುರಿ ಹೋಗ್ತಾ ಇದೀವಿ. ನಾನು ಯಾವತ್ತೂ ಹೋಗಿಲ್ಲ ಎಡಮುರಿ ಬಲ್ಮುರಿಗೆ. ಎಲ್ಲ ನಮ್ಮ ಹುಡುಗರು ಭಾನುವಾರ ಬೇರೆ ರಜಾ ಇತ್ತು. ಏ ಪ್ಲಾನ್ ಈಗ ಎಲ್ಲಿ ಮಚ್ಚ? ಫಸ್ಟ್ ಎಲ್ಲಿಗೆ?
ಅದೇ ಅದಾದ್ಮೇಲೆ ನೋಡು ಮುಂದಕ್ಕೆ ನಡಿ.
ಫಸ್ಟ್ ಬಲ್ಮುರಿಯಾ? ಆಮೇಲೆ ಹಾಂ
ಬಲ್ಗುರಿ ಕ್ಯಾರೆಸು ಮೇಳ ಫಸ್ಟ್ ಅಲ್ಲಿಗೆ.
ಆಯ್ತು ಬರ ಅಮ್ಮ. ಮುಂದ್ಗಡೆ ಇಬ್ರು ಆಗ್ತಾ ಇದಾರೆ, ಇಲ್ಲಿ ಜೊತೆಗೆ ಇಬ್ರು ಬರ್ತಾ ಇದೀವಿ. ಇಲ್ಲ ನಿಧಾನಕ್ಕೆ ಹೋಯ್ತಾನೆ. ಈ ಫಿಫ್ತ್ ಗೇರ್ಗೆ ಹಾಕು, ಫಿಫ್ತ್ ಗೇರ್ಗೆ ಹಾಕು ಅಂದ್ರೆ ನಾನು ಐವತ್ತರಲ್ಲಿ ಹೋಯ್ತಾ ಇದೀನಿ ನಾನು, ನಾಲ್ಕನೇ ಗೇರಲ್ಲಿ.
ಸಾರಿ ಸಾರಿ,
ಹಾಂ ಆರಾಮಾಗಿ ಹೋಯ್ತಲ್ವಾ?
ನೀವು ತಂಪಾಗಕ್ಕೆ ಒಂದು ಸ್ವಲ್ಪ ಕಬ್ನಲ್ಲಿ ಕುಡಿತೀರಾ?
ಕಬ್ನಲ್ಲ ತಪ್ಪಾಗ ನಾವೇ ಫುಲ್ ಕೋಲ್ಡಲ್ಲಿ ಇರ್ತೀವಿ.
ನಾ ಹೇಳಿದ್ದು
ಏ ತಂಪು ಅದು ಹೀಟು ಕಣೋ.
ಐಸ್ ಐಸ್ ಕ್ಯೂಬ್.
ಹ್ಞೂ ಐಸ್ ಕ್ಯೂಬ್ ಹಾಕಿದ್ರೆ ಹೀಟು ಕಣೋ. ಕಬ್ನಾಲು ಏನೋ ಕಬ್ನಾಲು ಹೀಟು ಎಲ್ಲ ಕುಡಿಬಾರ್ದು.
ಹಾಂ ಹಾಂ
ಬೇಕಾರೆ ಎಳ್ನೀರ್ ಬೇಕಾರೆ ಎಲ್ಲಾರು ಕದ್ಬಿಟ್ಟು ಕುಡಿದ್ಬಿಡುಮ.
ಹಾಂ ಎಲ್ಲಿ ಕುಡಿತೀರಾ ನೀವು?
ಕಬ್ನಲ್ಲೂ ಲೈಟಾಗಿ ತಗೋಬೇಕು. ಓ ಎಳ್ನೀರು ಒಂದು ಜಮಾನದಲ್ಲಿ ಡೈಲಿ ಕದಿವ ಒಂದೊಂದು ತಾರ. ನಾನು ಅವನು ಐಟಲ್ಲಿ ಇದ್ದಾಗ ತರುಣ.
ಹಾಂ, ಯಾರು ಯಾರು ಅವನು?
ಹಾ ಐಟಲ್ಲಿ ಇದ್ದಾಗ ಡೈಲಿ ಒಂದೊಂದು ತಾರ ಹೊಡಿವ.
ತಮ್ಮ.
ಏ ತಮ್ಮ ಬೇಡ ನಿಂಗೆ, ಈಗ ನಾವು ಅವಿ ನಮ್ಮ ಜೊತೆಗಿರೋ ನೀನು.
ನಿಮ್ಮ ತಮ್ಮ ಊರಲ್ಲ ಅವನ, ಇಲ್ಲೇ ಇದ್ದಾನ?
ಏ ತಮ್ಮನ ವಿಚಾರ ಬೇಡ ಕಣೋ, ಬೇಡ ತಮ್ಮನ ವಿಚಾರನೇ ಬೇಡ.
ನಿಮ್ಮ ತಮ್ಮ ಇಲ್ಲೇ ಇದ್ದಾನ, ಊರಲ್ಲ ಅವನಂತೆ?
ಈಗ ಜಾಲಿ ಮಾಡಕ್ ಹೋಯ್ತೇವೆ, ಜಾಲಿ ಮಾಡ್ಕೊಳ್ಳೋಣ ಬರೋಣ, ಓಕೆನಾ? ಸುಮ್ನೆ ರೂಮಲ್ಲಿ ಇದ್ಬಿಟ್ರೆ ಡಿಪ್ರೆಷನ್ ಹೋಯ್ತೀವಿ, ಡಿಪ್ಲೊಮೆಟಿಕ್ ಹೊಂಟೋಗ್ಬಿಡ್ತೀವಿ, ಡಿಪ್ಲೊಮೆಟಿಕ್. ಅದಕ್ಕೆ ಸುಮ್ನೆ ಎಲ್ಲರೂ ಸುತ್ತಾಡೋಣ ಅಂತ. ಕಾಸಿಲ್ದವ್ರು ಸುತ್ತಾಡೋದು.
ಈ ಎಂಗೇಜಲ್ಲಿ ತಿರ್ಗಾಡ್ಬೇಕು ಬ್ರೋ.
ಹ್ಞೂ ನಾ ಮೊದಲೇ ಸೈಕು ಗೊತ್ತಲ್ಲ, ತಲಕೆ ಇಟ್ರೆ ಸುಮ್ ಸುಮ್ಮನೆ ಗಾಡಿ ತೆಗೆದು ಬಿಡ್ತೀನಿ ಎಲ್ಲಾರು.
ಗಾಡಿ ತೆಗಿತಾ ಇದ್ದಾನೆ ಅಂದ್ರೆ ಎಲ್ಲ ಹೋಗ್ತಾ ಇದ್ದಾನೆ ಅಂತ
ಹಾಂ ಹ್ಞೂ ಸುಮ್ಮನೆ ಎಲ್ಲ ರೋಡ್ನಲ್ಲಿ ಹೋಗ್ಬಿಡ್ಬೇಕು, ಇರಬಾರ್ದು ಅಂತ. ಮುಂದೆ ಟ್ರೈನ್ ಹೋಗುತ್ತೆ, ಟ್ರೈನು ಟ್ರೈನು ನಿಮಗೆ ಟ್ರೈನ್ ತೋರಿಸ್ತೀನಿ ನೋಡಿ. ಏಯ್ ಎಲ್ ಎಲ್ ಏಯ್ ಹೆಲ್ಮೆಟ್ ಹಾಕೊಳ್ಳ, ಹೆಲ್ಮೆಟ್ ಹಾಕೊಳ್ಳ. ಇದ್ಯಾಕ ಹೆಲ್ಮೆಟ್ ಹಾಕ? ಕಾಮನ್ ಸೆನ್ಸ್ ಇಲ್ವಲ್ಲ ನಿನಗೆ? ಯಾರ ನಿನ್ಗೆ ಹೇಳ್ಕೊಟ್ಟವ್ರ್ಗ? ಯಾವ ಕಾಲೇಜಲ್ಲಿ ನೀವು ಓದಿದ್ದು? ಹೆಂಗೆ ಬರ್ತಾರೆ, ಹೆಂಗಾರ ಬರಲಿ. ನುಗ್ಸಿನ್ ಬಿಡು, ನುಗ್ಸತ್ತಲ್ಲ, ಎಕ್ಸ್ಪರ್ಟ್ ನಾನು.
ಅಣ್ಣ ಹೇಳ್ದೆ ಅಣ್ಣ, ಇಲ್ಲಿ ಗಾಡಿ ಆ ಕಡೆ ಗೇಟ್ ತೆಗೆದಾಗ ವೆಹಿಕಲ್ ಬರ್ತವೆ, ಆ ಕಡೆಗೆ ಹಾಕಂದೆ.
ಏನೋ ಏನೋ ಗೊತ್ತಾಗ್ಬೇಕು. ಹ್ಞೂ ಏ ನಾವು ನಮ್ಮದೇ ದಾರಿಲಿ ಹೋಗೋರು. ತಗೊಂಡು ಬತ್ತಾ?
ನಗರ ಟು ಮೈಸೂರು.
ಓ ಬತ್ತಾ ಬತ್ತಾ, ಟ್ರೈನ್ ಬತ್ತಾ, ಟ್ರೈನ್. ಏನಿಲ್ಲ, ಒಬ್ಬ ಬಂದು ನನ್ನ ಪೀಸು. ಓ ಟ್ರೈನು ಟ್ರೈನು ಟ್ರೈನು. ಭಾನುವಾರ ಪೆಟ್ರೋಲ್ ಬಂಕಲ್ಲಿ ಜನನೇ ಇಲ್ವಾ? ಪೆಟ್ರೋಲ್ ಇಲ್ಲ, ಇಲ್ಲ ಇಲ್ಲಿ ಪೆಟ್ರೋಲು ಪೆಟ್ರೋಲ್ ಆಯ್ತಾ ಇಲ್ವಾ ಅಂತ ಆಯ್ತಂತ ಆ ಕಡೆ ಹೋಲ್ಲ. ಏಯ್ ಗಾಡಿಯಿಂದ ಇಳೀರ, ಹಿಂದ್ಗಡೆ ಹಂಗೆ ತುರುಕ್ ಬಿಟ್ಬಿಟ್ಟು ನಾವಣ್ಣ.
ಹಿಂದ್ಗಡೆ ಬಲೂನ್ ಕೂತ್ಕೊಂಡ್ ಕೂತ್ಕೊಬಿಟ್ಟು ಪಾಪ ಅಣ್ಣ ಎಲ್ಲಿ ತೊಳ್ದನು.
ಸೊ ಪೆಟ್ರೋಲ್ ಹಾಕ್ಸಾಯ್ತು. ಈ ಫುಲ್ ಬ್ಯಾಟಿಂಗ್ ಲೋ. ನೂರು ರೂಪಾಯಿ ಹಾಕ್ಬಿಟ್ಟು ಒಂದು ಪಾಯಿಂಟ್ ಎದೊಳ್ಳಿಲ್ಲ ಪೆಟ್ರೋಲ್ ಅದು. ಇಲ್ಲ ನೂರು ರೂಪಾಯಿ ಹಾಕ್ಬಿಟ್ಟು ಒಂದು ಪಾಯಿಂಟ್ ಎದೊಳ್ಳಿಲ್ಲ.
ಇನ್ನು ಅರ್ಧ ಲೀಟ್ರ್ ನಮ್ಮ ಟ್ಯಾಂಕಲ್ಲಿ ಐತೆ ಪೆಟ್ರೋಲ್ ಅಂದಾಗ
ಹಾಂ ಹಂಗ ಒಂದ್ ಲೀಟ್ರ್ ಇಲ್ವಾ ರಿಸರ್ವ್?
ರಿಸರ್ವ್ ಇಲ್ಲ, ಅರ್ಧ ಲೀಟ್ರ್ ಬೇಕಾಗಿ ಕೊಡ್ತಾರೆ.
ಅರ್ಧ ಲೀಟರ್ ರಿಸರ್ವಾ? ಓಕೆ. ಸಿಟಿ ಸಿಟಿ ಒಳಗಡೆಯಿಂದ ಹುಡುಗಿರ್ ನೋಡ್ಕೊಂಡು ಹೋಗೋಣ ಆರಾಮಾಗಿ. ಸುಮ್ಮನೆ ಔಟರ್ ರಿಂಗ್ ರೋಡಲ್ಲಿ ಹೋದ್ರೆ ಏನಿಲ್ಲ, ಬರೀ ಸುಮ್ಮನೆ ಹೋಯ್ತಾ ಇರ್ಬೇಕು.
ಇವತ್ತು ಸಂಡೇ, ಎಲ್ಲ ಕಾಲೇಜೆಲ್ಲ ರಜೆ ಇರುತ್ತೆ.
ರಜೆ ಇರುತ್ತೆ, ಲೋಕಲ್ ಓಡೋರು ಓಡಾಡ್ತಾರಲ್ಲ. ಸಿಟಿ ಒಳಗಡೆ ಬರೋಕೆ ಇದೊಂದು ಬೇಜಾರು, ಹೆವಿ ಸಿಗ್ನಲ್. ನಾನು ನಾನು ಇವತ್ತೇನು ಪ್ಲಾನ್ ಮಾಡಿದಳು, ನಂಜನಗೂಡು ಹೋಗೋದ, ಆ ಹೊಳೆಲಿ ಹೋಗ್ಬಿಟ್ಟು ಈಜೋಡ್ಕೊಂಡು, ಹ್ಞೂ ಎಷ್ಟೋ ದಿನ ಆಗಿತ್ತು, ಈಜೋಡ್ಕೊಂಡು ಅಲ್ಲಿ ದೇಪುರ್ ಫಾಲ್ಸು ಅಲ್ಲಿ ಹೋಗ್ಬಿಟ್ಟು ನನ್ನ ಗಾಡಿ ಇಳಿಸ್ಮಾ ಅಂತ ಪ್ಲಾನ್ ಹಾಕಿದ್ನು.
ಎಷ್ಟೋ ದಿನ ಆಗಿತ್ತು,
ಇವರು ಬಾ ಇದ್ ನೋಡಿಲ್ವಲ್ಲ, ಎಡ್ಮುರಿ ಬಲ್ಮುರಿ ನೋಡಿಲ್ವಲ್ಲ ಅಂದ್ರು. ನನಗೂ ನಾನು ನೋಡಿಲ್ಲ ಬಿಡು, ಹೋಗೋದು ಹೋಯ್ತಾ ಇದ್ರೆ ನಾನು ಬಂದ್ಬಿಡ್ತೀನಿ ಅತ್ತಾಗ ಬನ್ನಿ ಅನ್ಕೊಂಡು.
ನಾನು ನೋಡಿಲ್ಲ
ಹಾ ನಾನು ನೋಡಿಲ್ಲ, ಓಡತ್ತಾಗ ಹೋಗೋದ ಹೋಗಿದ್ ನೋಡ್ಕೊಂಡು ಬಂದ್ಬಿಡೋದ ಅತ್ತಾಗೆ ಅನ್ಕೊಂಡು. ರಜಾ ಇತ್ತಲ್ಲ, ಹಾ ಸ್ಟ್ರೈಟ್ ಒಂದೇ ರೋಡ್. ಈಗ ಸಿಗ್ನಲ್ಲು ಬಿಟ್ಟೈತೆ, ಕಿತ್ಕೊಂಡು ಆರ್ಬಿಡೋದ ಈಗ.
ಸಾಲ ಕೊಟ್ಟಿದ್ದೆ ನೀವು ನೀವು
ಕುಬೇರಂಗೆ ಸಾಲ ಕೊಟ್ಟಿದ್ನ ನಾನಾ? ಓಯ್ ನಾನೇ ಸಾಲಗಾರ ಆಗ್ಬಿಟ್ಟಿದ್ದೀನಿ ಕುಬೇರಂಗೆ, ನಾನೇ ಇಲ್ಲಿ ಸಾಲ ಕೊಡ್ಲಪ್ಪ. ಏ ಈ ಜೋಡಿ ಕೆಲವಮ್ಮ. ಈಗ ನಾವು ಯಾವ ಜಾಗದಲ್ಲಿ ಇದೀವಿ ಹೇಳು?
ಇದೇ ಜಾಗ
ಇದು ಎಡಮುರಿ ಬಲ್ಮುರಿಯಾ? ಆಮೇಲೆ ಈ ಜೋಡಿಗೆ ಜಾಗ ಯಾವ್ದು ಚೆನ್ನಾಗಿದ್ದು?
ಎಡಮುರಿ ಟೈಟ್ ಹೋಗ್ಬೇಕು,
ಹಂಗಾರೆ ನಡ್ರಿ ಅಲ್ಲೇ ಮೊ ಹಂಗಾರೆ ಮೊದಲು ಇದು ಬಲ್ಮುರಿ, ಇದು ಎಡಮುರಿಗೆ ಹೋಗಿದ್ದು ಬಂದು ಈ ಜೋಡಿ ಮಬ್ಬ.
ಹಂಗೆ ರೂಟಲ್ಲಿ ಹೋಗ್ಬೇಕು. ಹಾಂ
ಏ ಏನೋ ಒಂದ್ ಮಾತು ಕೇಳ್ರಲ್ಲ ನೀವೇನ ಮಕ್ ಮಕ ನೋಡ್ತಿದ್ರಿ. ಕಲ್ ರೋಡ್ ಒಂದ್ ಸೇತುವೆ ಮೇಕ್ ಹತ್ಬಿಟ್ಟು ಕಲ್ ರೋಡ ಅಲ್ಲಿ ಸೇತುವೆ ಐತಲ್ಲ ಒಂದು ಹಂಗ. ಹಾ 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 ಅಲ್ಲಿಂದ ಮೇಲೆ ಲೆಫ್ಟು. ಓಕೆ ಓಕೆ. ಹೇಳಿಲ್ಲ ಗಾಡಿ ಹೇಳಿಲ್ಲ ಅಂತ ದಮ್ಮಿಲ್ಲ. ಈಗ ನಮ್ಮ ಪಯಣ ಎಡಮುರಿ, ಈಗ ಬಲ್ಮುರಿ ಆಯ್ತು, ಈಗ ಎಡಮುರಿಗೆ ಹೋಗೋಣ. ಇದೇ ಕಲ್ ರೋಡು, ಈ ರೋಡ್ ನಮಗೆ ಕಾಣಿಸಿಲ್ಲ, ನಮ್ಗೆ ಈ ರೋಡ್ ಒಂದೇ ಕಾಣಿಸಿದ್ದು. ಹಾ ಒಳ್ಳೆ off road, but off road ಗಾಡಿ ಅಲ್ಲ ಇದು. ಫೈನಲ್ ಎಡಮುರಿಗೆ ಬಂದಿದ್ದೇವೆ, ನೋಡ್ಬೋದು ಜನ ಇದ್ದಾರೆ. ಬಲ್ಮುರಿಲಿ ಹೆವಿ ಇದ್ರು ಅಲ್ಲಿ, ಇಲ್ಲೇ ಜನ ಸ್ವಲ್ಪ ಕಮ್ಮಿ. ನಾವು ಅಲ್ಲೇ ಈಜೋಡಿದ ಅಂತ ಪ್ಲ್ಯಾನ್ ಹಾಕಿದ್ದು, ಇಲ್ಲೇ ಪ್ಲ್ಯಾನ್. ಈಗ ಇಲ್ಲೇ ಈಜೋಡ್ಕೊಂಡು ಶಿಸ್ತಾಗಿ ತಿರ್ಗಾ ಎಡಮುರಿಗೆ ಹೋಗಿ ಅಲ್ಲೊಂದು ರೌಂಡ್ ಹಾಕೊಂಡು ಹೋಯ್ತಾ ಇರೋದ ರೂಮ್ಗೆ. ಅದು ಬಿಟ್ಟರೆ ಕೆ ಆರ್ ಎಸ್ಗೆ ಹೋಗೋದ ಅಂತ ಪ್ಲ್ಯಾನ್ ಮಾಡಿದ್ವಿ, ನೋಡೋದು ಆದರೆ ಕೆ ಆರ್ ಎಸ್ಗೆ ಹೋಗೋದ. ಮಗ ನಿಂಗೊಂದು ಜಗ್ ನಿಂಗೊಂದು ಜಗ್ ತಂದಿದ್ರೆ ಆಗೋದು, ನಿಂತ್ಕೊಂಡು ಎರ್ಚ್ಕೊಳಕ್ಕೆ ಸರಿಯಾಗೈತೆ ನಿನಗೆ.
ಓದಿರ ನೀವು ಆ ಕಡೆಗೆ?
ಹಾಂ ನಿನಗೆ ಶಾಂಪು ಶಾಂಪು.
ನೋಡಿ ಫ್ರೆಂಡ್ಸ್, ಶಾಂಪ್ ಹಾಕೊಂಡು ಸ್ನಾನ ಮಾಡುವ ಬರ್ರಿ ಎಲ್ಲ.
ಹಾಂ ಹಾಂ ನೋಡಿ ತರುಣ್ ಬಿಜಮ್ ಅವರು ಪ್ಯಾಂಟ್ ಬಿಚ್ಚಕ್ಕೆ ಸಾಹಸ ಮಾಡ್ದವ್ರೆ.
ಸೊ ಗೈಸ್, ಯಾರು ವಾಟ್ರಲ್ಲಿ ಸ್ಕೇಟಿಂಗ್ ಮಾಡೋದು ನೋಡಿದ್ಯಾ? ನೋಡಿದಿ ಮಗ? ತೊಳು ಹಿಂದ್ಗಡೆಯಿಂದ ನನ್ನ.
ಹೌದಾ?
ತೊಳು ತೊಳು.
ಜಂಪ್ ಯಾ ಜಂಪ್ ಯಾ.
ಇಲ್ಲ, ವಾ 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 ವಾ
ಓಯ್ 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 ಓಯ್. Okay done.
ಬಿಳು ಮಚ್ಚ. ಯಾವ ಕಲ್ಲೈತೋ ಅಲ್ಲಿ? ಕಲ್ಲಿಲ್ಲ ಕಣ. ಓಕೆವಾ?
Love you too, love you too, love you too, love you too.
I love you. ಕೈ ಕುಡಿಲಿ, ಕೈ ಕುಡಿಲಿ, ಕೈ ಕುಡಿಲಿ.
ನಾನು ಕೈ ಕೊಡ್ತಾರೆ ನಿಮ್ ನಂಬ್ಕೊಂಡು ಮನೆಯವ್ರು ಹೇಳ್ತಾರೆ, ನೋಡಿ ಮಾಡಿ ಸ್ನೇಹ ಮಾಡಿ, ನೋಡಿ ಮಾಡಿ ಸ್ನೇಹ
ಹ್ಞೂ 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 ಏ ನಿನ್ನ
ನೋಡಿ ಮಾಡಿ.
ಮಾಡಿ ಅಂತ.
ಇನ್ನೇನು ರೇಪ್ ಮಾಡಿದ್ರ ನಾವು? ನಾವು ರೇಪ್ ಮಾಡಿದ್ವ? ಏ ಇಲ್ಲ, ರೇಪ್ ಮಾಡಿದ್ವಾ?
ಗೋಲೆ ಗೋಲೆ ಗೋಲೆ.
ಸೊ ಗೈಸ್, ವಾಚ್ನು ಸಮೇತ ಇಳಿಸ್ಬಿಟ್ಟಿದೀನಿ.
ಪ್ರಸನ್ನ
ಹೆಂಗೂ ಏನೋ ಗೊತ್ತಿಲ್ಲ.
ಆಯ್ತಿದ್ಯಾ?
ಓ ಆಯ್ತದ, ಬಾ ಬಾ ಬಾಚಿನ ಬಾಚಿನ.
ಕೊಟ್ಟರೆ ಆಮೇಲೆ
ಅಲೇ
ಕಲ್ಲಿದೆ ಬ್ರೋ.
ಕಲ್ಲಿದೆ. ಇಲ್ಲಿ ಇಲ್ಲಿ ಕೋಳಿ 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 ಒದ್ರುತ್ತದ, ಇಲ್ಲಿ ಕೋಳಿ ಒದ್ರುತ್ತದ. ಇಲ್ಲಿ ಮಗ ತೋರ್ಸಿಲ್ಲಿ.
ಏಯ್ ಏಯ್ ಸುಮ್ಮನೆ ಮಾಡ್ಬೇಡ, ಅವೆಲ್ಲ ಮಾಡ್ಬೇಡ, ತೆಗ್ದಾಕೋವ.
ಕೋಳಿ ಕೋಳಿ ಒದ್ರದಂಗೆ ಒದ್ರದ್ದಾವನೆ. ಬಾಡಿಲಿ ಒಂಚೂರು ಚರ್ಬಿ ಇಲ್ಲ ಇವನಿಗೆ. ನೀನೆಲ್ಲ ಇದ್ದಲ್ಲ ಹೋಗಿ ಬಿಟ್ಟ ಕೆಳಗಡೆಗೆ.
ಹಾಯ್ ಹಾಯ್ ಫ್ರೆಂಡ್ಸ್, ಹಲೋ ಎಲ್ಲ ಎಡಮುರಿ ಬಲ್ಮುರಿಗೆ ಬಂದು ನೀರಲ್ಲಿ ಆಟ ಆಡಿ ಚೆನ್ನಾಗಿ ಖುಷಿಯಾಗಿ.
ಹಾ
ಅಲ್ಲ
ಹಾ ಟವಲ್ ಕೊಡು, ಟವಲ್ ಕೊಡಿಲಿ,
ಅದು ಲೈವ್ ಫೇಸ್ ತೋರ್ಸಕ್ಕಾಗಲ್ಲ, ಲೈವ್ ತೋರ್ಸಕ್ಕಾಗಲ್ಲ, ಸುಮ್ಮನೆ ಹೋಗು.
ಟವಲ್ ಟವಲ್ ಕೊಡಿಲಿ, ಟವಲ್ ಕೊಡು.
ನಾನು ಫೇಸ್ ನೋಡ ಏನಕ್ಕೆ ಆ ಥರ ಗೊತ್ತಿಲ್ಲ.
ಮಾ ನಿಂತ್ಕೊಡ್ತೀಯಾ? ಟವಲು ಟವಲ್ ಕೊಡು. ಎರಡು ಮೂರಲ್ಲಿ ಆಟ ಆಡೈತಿ, ಈಗ ಬಲ್ಮೂರಿ ಹೋಯ್ತೇವೆ ಆಡೋಕ್ಕೆ. ಆಟ ಆಡಲ್ಲ, ಸುಮ್ಮನೆ ನೋಡ್ಕೊಂಡು ಹೋಗ್ತಾ ಇರೋದು. ಈಗ next K R S K R S back water ಸೈಡ್ಗೆ ಹೋಗ್ತಾ ಇದೀವಿ. ನೋಡೋಣ ಎಲ್ಲಿಗೆ ಹೋಗುತ್ತೀವಿ ಈಗ ಅಂತ. ನಾಗಪ್ಪ location K R S back water ಅಲ್ಲೇ ಸರ್ಚ್ ಮಾಡಲ್ಲ. ಕೆ ಆರ್ ಎಸ್ ಬ್ಯಾಕ್ water ಹದಿನೇಳು ಕಿಲೋಮೀಟರ್, ಮೂವತ್ತೆರಡು ನಿಮಿಷ ತೋರಿಸ್ತಾ ಇದೆ. ನಡಿ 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 ಹೋಗೋದು. ಓ ಅಣ್ಣ ಆಕ್ಟಿವ್ ಜಂಪ್ ಆಗ್ಬಿಟ್ಟಿದ್ಯಾ? ಬಾ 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 ಬಾ. ಬಿಟ್ಬಿಟ್ಟು ಹೋದ್ರೆ ಏನಾಗಲ್ಲ ಅಲ್ವಾ ನಿನ್ನ?
ಏನಿಲ್ಲ, ತಲೆ ಕೆಡಿಸ್ಕೊಳ್ಳಲ್ಲ.
ಹಾಂ ಹಾಂ ನಡ್ಕೊಂಡೇ ಬತ್ತೀಯಾನು. ಸೊ ಲೊಕೇಶನ್ ಹಾಕಿ ಇದೆ. ಈಗ ಕೆ ಆರ್ ಎಸ್ ಬ್ಯಾಕ್ water ಹೋಗ್ತಾ ಇದ್ವಿ. ಬಲ್ಮೂರಿ ಎರಡು ಮೂರಿ ಮಜಾ ಮಾಡಾಯ್ತು. ಕೆ ಆರ್ ಎಸ್ ಬ್ಯಾಕ್ ವಾಟ್ರಲ್ಲಿ ಹೋಗ್ಬಿಟ್ಟು ಪೀಸಾಗಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಹೊರಡ್ತಾ ಇರೋದು ತಿರ್ಗಾ ವಾಪಸ್ ರೂಮ್ಗೆ. ಸೊ ಗೈಸ್, ಈಗ ವೇಣುಗೋಪಾಲ್ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ವಿ. ಕೆ ಆರ್ ಎಸ್ ಬ್ಯಾಕ್ ವಾಟ್ರಲ್ಲಿ ನೋಡ್ಬೋದು. ದೇವಸ್ಥಾನ ಮಾತ್ರ ಕ್ರೇಜಿ. ಒಂದು ಒಳಗಡೆ ಕ್ಯಾಮ್ರಾನು ಕೂಡ ಅಲೋ ಇರಲಿಲ್ಲ ಒಟ್ಟಿನಲ್ಲಿ. ನಾವು ರೆಕಾರ್ಡ್ ಮಾಡಬೇಕು ಅಂತ ಅಂದ್ಕೊಂಡೆ, ಮಾಡೋಕ್ಕಾಗಿಲ್ಲ. ನಾನು ಆ್ಯಕ್ಚುಲಿ ಬರ್ತಾರೆ ಸೆಕೆಂಡ್ ಟೈಮು. ನಾ ಫಸ್ಟ್ ಟೈಮ್ ಬಂದಾಗ ಇನ್ನೂ ಪೂರ್ತಿಯಾಗಿ ರೆಡಿ ಆಗಿರಲಿಲ್ಲ ಹೇಳ್ಬೇಕಾದ್ರೆ. ಈಗ ಫುಲ್ ಪೂರ್ತಿಯಾಗಿ ರೆಡಿಯಾಗಿದೆ ವೇಣುಗೋಪಾಲ್ ಸ್ವಾಮಿ ಬೆಟ್ಟ. ಇದು ವೇಣುಗೋಪಾಲ್ ಸ್ವಾಮಿ ದೇವಸ್ಥಾನ. ಸೊ ಗೈಸ್, ಹೆಂಗೋ ವೇಣುಗೋಪಾಲ್ ಸ್ವಾಮಿ ದೇವಸ್ಥಾನ ನೋಡ್ಕೊಂಡು ತಿರ್ಗಿ ವಾಪಸ್ ಹೋಗ್ತಾ ಇದೀವಿ. ಈಗ ಎಲ್ಲಿ ಹೋಗ್ತಾ ಇದೀವಿ ಏನೋ ಗೊತ್ತಿಲ್ಲ, ನೋಡೋಣ, ಎಲ್ಲ ಹೊರಗಡೆ ಹೋಗಿ ನೋಡೋಣ ಅಂತ ನೋಡ್ತಾ ಇದ್ದಾರೆ. So K R S dam water ಬೀಳೋ ಜಾಗಕ್ಕೆ ಬಂದಿದ್ದೀವಿ ಈಗ. ನಾವು ಇಲ್ಲೇ ಬೀಳ್ತಾ ಇತ್ತಲ್ಲ ವಾಟರ್ ಫಾಲ್ಸು, ಇಲ್ಲೇ ಸಾಕಾಗತ್ತೆ ವ್ಯೂ ಮಾತ್ರ. ಹತ್ರಕ್ಕೆ ಹೋಗೋದ, ಹತ್ರಕ್ಕೆ ಹೋಗಿ ನೋಡೋದ ಹೆಂಗೈತೆ. ನಮ್ಗೇನು ಗದ್ದೆ ಬೈಲಲ್ಲಿ ಓಡಾಡೋದೇನು ಹೊಸದಲ್ಲ, ಹಳ್ಳಿ ಸೈಡ್ ಅವ್ರು ನಾವು ಗದ್ದೆ ಮೇಲೆ ಓಡಾಡ್ತಾನೆ ಇರ್ತೀವಿ. ಓಹೋ ಪಾತಾಳ ಓ
ಇದು ಹೆಂಗಿದ್ದು, ಅದ ಹೆಂಗಿದ್ದು?
ಅಕ್ಕನ ಕ್ರೇಜಿ ಭಯಂಕರ ಅದೇ ಮಾತ್ರ. ನೀರು ಕಮ್ಮಿ ಕಮ್ಮಿ ಬಿಟ್ಟವ್ರು ಅಷ್ಟೇ, ಅದು ಏನು ಜೋರಾಗಿ ಕಿತ್ಕೊಂಡು ಹೊಡಿಯೋಂಗೆಲ್ಲ ಬಿಟ್ಟಿಲ್ಲ.
ಹಾ.
ಹಾ, ಇಲ್ಲಿ ನಡ್ಕೊಂಡು ಇಲ್ಲಿ ಹಿಂಗೆ ಹಿಂಗೆ
ನೋಡು ಬಾ, ಕಳ್ದೈತಿದೆ ನೋಡ್ಬಿಟ್ರ ನೋಡಣ ಏನ್ ಬೇಡ ಆಮೇಲೆ.
ಹ್ಮ್ ಫುಲ್ ನೋಡೋ ರಜ್ಜಿ ಹೆಂಗೈತೆ. ಸೊ ಗೈಸ್ ನೋಡಿ, ಕೆ ಆರ್ ಎಸ್ ಡ್ಯಾಮ್ opposite ಅಲ್ಲೇ ನಿಂತಿದೀವಿ, ಓಪನಿಂಗ್ ಪ್ಲೇಸ್ ಅಲ್ಲಿ. ಕ್ರೇಜಿ ಮಾತ್ರ. ಸೂಸೈಡ್ ಮಾಡ್ಕೊಳ್ಳೋನ್ಗೆ ಬೆಸ್ಟ್ ಸ್ಪಾಟ್. ಮೇಲ್ಗಡೆ ಕೆಳಗಡೆ ಬಿದ್ರೆ ಒಂದೇ ಸಲ ಹೋಗ್ಬಿಡ್ತಾನೆ ಮೇಲಕ್ಕೆ. ಬಟ್ ಯಾರು ಸೂಸೈಡ್ ಮಾಡ್ಕೋಬೇಡಿ ಆಯ್ತಾ. ಮೇಲ್ಗಡೆ ಎಲ್ಲೂ ಬಿಡ್ತಾ ಇಲ್ಲ, ಅಲ್ಲಿ ಬಿಡ್ತಾ ಇದ್ದಿದ್ರೆ ಹೋಗ್ಬೋದಿತ್ತು. ಮೇಲ್ಗಡೆ ಡ್ಯಾಮ್ ನೋಡ್ಕೋ ನೋಡ್ಕೊಂಡು ಬರ್ಬೋದಿತ್ತು ಮೇಲಿಂದಾನೆ. ಬಟ್ ಈ ಮೇಲ್ಗಡೆ ಎಲ್ಲ ಬಿಡ್ತಾ ಇಲ್ಲ ಈಗ. ನೋಡಿ, ಒಂದು ಕಲ್ಲು ಎಸ್ತಿದ್ದೀನಿ, ಕಲ್ಲೇ ಮೂರು ಮೂರು ಚೂರು ಆಯ್ತು. ಒಬ್ಬ ಮನುಷ್ಯ ಬಿದ್ರೆ ಯಾವ ಲೆಕ್ಕ. ಇದಕ್ಕೆ ಹಿಂಗೆ ಅಂತೀವಿ, ಜೋಗ್ ಫಾಲ್ಸ್ಗೆ ಏನಾರು ಹೋಗಿ ನಿಂತ್ಕೊಂಡು ನೋಡ್ಬಿಟ್ರೆ ಏನು ಕತೆ,
ನೀರ್ ಬಿಟ್ಟಿರ್ತಾರಲ್ಲ, ಆ ಟೈಮಲ್ಲಿ ಬಂದು ಆರ್ಬಿಟ್ರೆ ಮುಗ್ದೋಯ್ತಾನ.
ಮುಗ್ದೋಯ್ತು ಕತೆ. ಬಾಡಿನೂ ಸಿಗಲ್ಲ, ಏನು ಸಿಗಲ್ಲ, ಬಾಡಿನೂ ಇಲ್ಲ, ಏನೂ ಇಲ್ಲ. ಸೊ ಈ ಜಾಗಕ್ಕೆ ಬಾಯ್ ಹೇಳ್ತಾ ವಾಪಸ್ ಈಗ ರೂಮ್ಗೆ ಹೋಗ್ಬಿಡೋಣ, ಮನೆಗೆ ಹೋಗ್ಬಿಡೋಣ ವಾಪಸ್. ಇನ್ನೇನಿಲ್ಲ, ಪ್ಲಾನ್ಸ್ ಎಲ್ಲ ಮುಗೀತು. ಇನ್ನು ನಾವು ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ನೆಕ್ಸ್ಟ್ ನಿಮಗೆ ಮೋಟೋ ವ್ಲಾಗಲ್ಲಿ ಯಾವ್ದಾದ್ರು ಒಂದು ಕಡೆ ರಿವ್ಯೂ ಗೆತ್ಕೊ ಬಂದಾಗ ಸಿಗ್ತೀನಿ. ಸೊ ಗೈಸ್, I hope ಎಲ್ಲರೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ride safe and be safe guys and peace. ನಾನು ನಿಮಗೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಸ್ವಲ್ಪ ಸಪೋರ್ಟ್ ಮಾಡಿ. ಇನ್ಮೇಲೆ ಡೈಲಿ ಕನ್ಸಿಸ್ಟೆನ್ಸಿಯಾಗಿ ಬರ್ತಾ ಇರುತ್ತೆ ವಿಡಿಯೋ. ಡೈಲಿ ಬರಲ್ಲ, ವೀಕ್ಲಿ ಒಂದು ಸಾವಿರ ಬಂದೇ ಬರುತ್ತೆ ವಿಡಿಯೋ. ಸೊ ಸಪೋರ್ಟ್ ಇರಬೇಕು ಗೈಸ್ ನಿಮ್ಮದು ನಮಗೆ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.